ಮುಖ್ಯವಾಗಿ ಈಗಾಗಲೇ ಸಭೆ ಆಯಿತು. ಸಭೆಯಲ್ಲಿ ಸಾಕಷ್ಟು ಕಟ್ಟಾಜ್ಞೆಯನ್ನು ಕೂಡ ಹೊರಡಿಸಿದ್ದಾರೆ ಸಿದ್ದರಾಮಯ್ಯನವರು. ಒತ್ತಾಯಪೂರ್ವಕವಾಗಿ ಸಾಲ ವಸೂಲಾತಿ ಮಾಡಂಗಿಲ್ಲ. ಇನ್ನು ಸಾಲ ವಸೂಲಿ ನೆಪದಲ್ಲಿ ತೇಜೋವಧೆ ಕೂಡ ಮಾಡೋ ಹಾಗಿಲ್ಲ. ಯಾರು? ಮೈಕ್ರೋ ಫೈನಾನ್ಸ್ನವರು. ಸಾರ್ವಜನಿಕವಾಗಿ ಗಲಾಟೆ ಕೂಡ ನಡೆಸೋ ಹಾಗಿಲ್ಲ. ಮನೆಯ ಮೇಲೆ ಪೇಂಟ್ನಲ್ಲಿ ಬರೆಯುವಂತಿಲ್ಲ. ಕೆಲವೊಂದು ಕಡೆ ಎಲ್ಲ ಪೋಸ್ಟ್ರಲ್ಲಿ ಅಂಟಿಸಿ ಹೋಗ್ತಾ ಇದ್ದಾರಲ್ಲ, ಕೆಲವೊಂದು ಕಡೆ ಮನೆಗೆ ಬೀಗ ಹಾಕ್ತಾ ಇದ್ದಾರಲ್ಲ, ಅವ್ರದ್ದೇ ಬೀಗ ಹಾಕ್ತಾ ಇದ್ದಾರೆ. ಮತ್ತೆ ಈ ಅದಕ್ಕೊಂದು ಬಟ್ಟೆ ಎಲ್ಲ ಸುತ್ತಿ ಹೋಗ್ತಾ ಇದ್ದಾರೆ. ಇನ್ನು ಲೈಸೆನ್ಸ್ ಇಲ್ಲದೆ ಫೈನಾನ್ಸ್ ನೀಡಿದರೆ ತಕ್ಷಣ ಕ್ರಮ ತೆಗೆದುಕೊಳ್ತೀವಿ. ಇದು ಮಸ್ಟ್ ಅಂಡ್ should. ಯಾಕಂದರೆ ಇವತ್ತು ನಾಯಿ ಕೊಡೆ ರೀತಿಯಲ್ಲಿ ರಾಜ್ಯದಾದ್ಯಂತ ಮೈಕ್ರೋ ಫೈನಾನ್ಸ್ ಕಂಪನಿಗಳು ತಲೆ ಎತ್ತು ಬಿಟ್ಟಿದ್ದಾವೆ, ಸಂಘ ಸಂಸ್ಥೆಗಳು ತಲೆ ಎತ್ತು ಬಿಟ್ಟಿದ್ದಾವೆ. ನಿಮ್ಮ ಹತ್ರ ಲೈಸೆನ್ಸ್ ಇದೆಯಾ? ನೀವು ಎಲ್ಲಿಂದ ಬಂದಿದ್ದೀರಾ? ಫಸ್ಟ್ ಆಫ್ ಆಲ್ ನಮ್ಮ ರಾಜ್ಯದವರ ಅಥವಾ ನೆರೆಯ ರಾಜ್ಯದವರ? ಇದು ಬೇಕಲ್ವಾ? ಹಾಗಾಗಿ ಲೈಸೆನ್ಸ್ ಮಸ್ಟ್ ಅಂಡ್ should. ಅದ್ರ ಜೊತೆಗೆ ರೂಲ್ಸ್ ಬ್ರೇಕ್ ಮಾಡಿದ ಮೈಕ್ರೋ ಫೈನಾನ್ಸ್ ಲೈಸೆನ್ಸನ್ನು ರದ್ದು ಮಾಡಬೇಕು ಅಂತ ಕೂಡ ಈಗಾಗಲೇ ಹೇಳಿದ್ದಾರೆ CM. ದೂರು ಬಂದ ತಕ್ಷಣ ಪೊಲೀಸ್ನವರು ಕ್ರಮ ಕೈಗೊಳ್ಬೋದು. ಎಷ್ಟೋ ಪೊಲೀಸ್ ಠಾಣೆಯಲ್ಲಿ ಕ್ರಮ ಕೈಗೊಳ್ತಾ ಇಲ್ಲ, FIR ದಾಖಲಾಗ್ತಾ ಇಲ್ಲ. ಅದೇ ಈಗ ಮಹಿಳೆಯರು ನೊಂದ್ಕೊಂಡು ಮಾತಾಡ್ತಾ ಇರುವಂಥದ್ದು. ಖುದ್ದು ಇನ್ಸ್ಪೆಕ್ಟರ್ ದರ್ಜೆ ಅಧಿಕಾರಿ ಕ್ರಮ ಜರುಗಿಸಬೇಕು. ಇದು CM police ನೇತೃತ್ವದಲ್ಲಿ ನಡೆದಂತಹ, CM ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ತೆಗೆದುಕೊಂಡಂತಹ ನಿರ್ಣಯಗಳು, ಪೊಲೀಸ್ನವರಿಗೆ ಕೊಟ್ಟಿರುವಂತಹ ಕಟ್ಟಾಜ್ಞೆಗಳು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಈ